ಎಲ್ಲರಿಗೂ ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ರೆ ಎಲ್ಲ ಚೆನ್ನಾಗಿದ್ರೆ ಅಂದ್ಕೊಂಡು ನಾವು ಆನೆನ ಕರ್ಕೊಂಡು ಕಾಡಲ್ಲಿ ಮೇಯಿಸ್ತಾ ಮೇಯಿಸ್ತಾ ಏನಾಯಿತು, ಇದೊಂದು ದೊಡ್ಡ ಕೆರೆನ ಬಿದ್ದು ಆ ಕಡೆಯಿಂದ ಈ ಕಡೆ ಬಂದ್ಬಿಟ್ಟಿದೆ. ಏನು ಮಾಡೋದು ಆ ಕೆರೆನ ಈಗ ನಾವು ಆ ಕೆರೆ ನುಗ್ಗಿ ನಾವು ಬಂದಿಲ್ಲ, ಆ ಕೆರೆ ಒಂದು ರೌಂಡ್ ಹೊಡ್ಕೊಂಡು ಬಂದು ಆ ಒಂದು ದಾರಿಲಿ ಹಿಂಗೆ ಬೆಟ್ಟ ಬೆಟ್ಟ ಇದೆ, ನಿಮ್ಗೆ ತೋರಿಸ್ತೀನಿ. ಆ ಒಂದು ಜಾಗದಲ್ಲಿ ಆನೆ ಹೋಗೋಕ್ಕೆ ಚಾನ್ಸೇ ಇಲ್ಲ, ನಾವು ಹೋಗ್ಬೋದು, ಆದರೆ ಆನೆ ಹೋಗೋಕ್ಕೆ ಚಾನ್ಸ್ ಇಲ್ಲ. ಏನು ಮಾಡೋದು ಗೊತ್ತಾಯ್ತಿಲ್ಲ. ಆ ಕೆರೆ ನುಗ್ಗಿ ಹೋಗಲೇಬೇಕಾಗುತ್ತೆ ಇವಾಗ, ಆ ಕೆರೆನ ದಾಟಲೇಬೇಕಾಗುತ್ತೆ. ಕೊನೆ ತನಕ ವೀಡಿಯೋ ನೋಡಿ. ಹೊಸದಾಗಿ ಯಾರಾದರೂ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡ್ಕೊಳ್ಳಿ ಕಣ. ಬನ್ನಿ ಇವಾಗ ಹೋಗೋಣ. ಹಂಗೆ ಹುಡ್ಕೊಂಡು ಹುಡ್ಕೊಂಡು ಬಂದು ನೋಡ್ತಾ ಇರ್ಬೋದು. ಜೊತೆಲಿ ನಮ್ಮ ಕಾಂಚನೂ ಬಂದಿದೆ, ನಮ್ಮ ಅಣ್ತಮ್ಮ ಇಲ್ಲೇ ಇದ್ದಾನೆ, ಕರ್ಕೊಂಡು ಹೋಗ್ಬೇಕು ಇವಾಗ, ಅದೇ ಮ್ಯಾಟ್ರು. ಪರವಾಗಿಲ್ಲ, ಬನ್ನಿ ಹೋಗೋಣ ಆಯಿತಾ. ನಾವು ಏನು ಅಂದ್ಕೊಂಡು ಅಂದರೆ, ಹೆಂಗೋ ಕೆರೆಗೆ ಬಂದಿದ್ದಾನೆ ಅಲ್ವಾ, ನೀರು ಕುಡ್ಕೊಂಡು ಬರ್ಬೋದು ಅಂತ ನಾವು ಅಂದ್ಕೊಂಡ್ರೆ ಆ ಕೆರೆ ಬಿದ್ದು ಈ ಕಡೆ ಬಂದ್ಬಿಟ್ಟಿದ್ದಾನೆ. ಏನು ಮಾಡೋದು ಗೊತ್ತಾಗಲ್ಲ. ಮೇಲಕ್ಕೆಲ್ಲ ಚೈನ್ ಹಾಕ್ತಾ ಇದೀವಿ ಇವಾಗ, ಚೈನ್ ಹಾಕ್ಕೊಂಡು ಇವನ್ನ ಕರ್ಕೊಂಡು ಹೋಗ್ಬೇಕು ಇವಾಗ ಆಯಿತಾ. ನೋಡ್ತಾ ಇರ್ಬೋದು ಇವಾಗ ಕೆರೆ ದಾಟನೇ ಇರಿ, ಟೈಮ್ ಇದೆ ಅಲ್ವಾ, ಕೆರೆ ಹೋಗ್ಬೇಕು. ಆ ಕೆರೆದ ಬಗ್ಗೆ ಹೇಳ್ಬೇಕಂದ್ರೆ ಹೆಂಗೆ ಈಜು ಹೊಡೆದ ಬಂದ ಅಷ್ಟು ದೊಡ್ಡ ಕೆರೆಯಲ್ಲಿ ಅಂತ ನಮಗೇನೆ ಆಶ್ಚರ್ಯ. ಏನಕ್ಕಂದರೆ ತುಂಬ ಒಂದು ಸುಮಾರು ಹೊತ್ತು ಅಲ್ಲೇ ಇವಾಗ ಬರ್ತಾನೆ ಆವಾಗ ಬರ್ತಾನೆ ಅಂತ ನಾವು ಕಾಯೋದು, ಮಾತ್ರ ತುಂಬ ಹೊತ್ತಾದರೂ ಬಂದಿಲ್ಲ. ಮತ್ತೆ ಸಿಗೋಣ, ಓಕೆನಾ? ವಿಡಿಯೋ ಮಾಡ್ತೀನಿ ಆಮೇಲೆ. ಮತ್ತೆ ಗೆಳೆಯರೆ ಹೋಗ್ತಾ ಇದ್ದೀವಿ ಹಾಗೇನೆ. ಆದರೆ ಸಮಯ ಏನಂದರೆ ಇವಾಗ ನಮ್ಗೆ ಒಂದು ಭಯ ಆಗ್ತಾ ಇದೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಏನಕ್ಕಂದರೆ ನನ್ನ ಕೈಯಲ್ಲಿ ಫೋನ್ ಇದೆ, ಹಿಂದೆ ಇವನು ಇದ್ದಾನೆ, ಅವನ ಹತ್ರ ಫೋನ್ ಇದೆ. ಅಕಸ್ಮಾತಾಗಿ ಹೋಗ್ಬಿಟ್ಟು ಅಲ್ಲೆಲ್ಲಾದ್ರೂ ಮುಳುಗಿ ನಾವೆಲ್ಲಾದ್ರೂ ಮುಳುಗಡೆ ಆಗ್ಬಿಟ್ರೆ ಆನೆಗೇನೂ ಆಗಲ್ಲ, ಆನೆ ಈಸಿಯಾಗಿ ಅಲ್ಲೇ ಆಟ ಆಡ್ಕೊಂಡು ಅಲ್ಲೇ ಬಂದಿರೋದು. ನಮ್ಮ ಫೋನ್ ಹೋಗ್ಬಿಡುತ್ತೆ, ನಮಗೂ ಏನಾಗಲ್ಲ, ನಾವು ಈಜು ಹೊಡ್ಕೊಂಡು ಹೋಗ್ಬಿಡ್ತೀವಿ, ಅದು ದೊಡ್ಡ ವಿಷಯನೇ ಅಲ್ಲ. ಆದರೆ ಏನು ಗೊತ್ತಾ, ಅಲ್ಲಿ ಹೋಗಿ ಮುಳುಗ್ಬಿಟ್ರೆ ತುಂಬ ಕಷ್ಟ, ಫೋನ್ ಹೋಗ್ಬಿಡುತ್ತೆ, ತುಂಬ ಒಂದು ಏನೋ ಆಗ್ಬೋದು, ಸಮಸ್ಯೆ ಆಗ್ಬಿಡ್ಬೋದು. ಆದರೆ ಗೊತ್ತಿಲ್ಲ, ಬೇರೆ ಆಪ್ಷನ್ನೇ ಇಲ್ಲ. ಒಂದು ಆನೆನ ಬಿಟ್ಟು ನಾವೇ ನಡ್ಕೊಂಡು ಹೋಗ್ಬೇಕು, ಇಲ್ಲ ಅಂದರೆ ಆನೆ ಜೊತೆ ನಾವು ಆ ನೀರಲ್ಲಿ ನುಕ್ಕೊಂಡು ಹೋಗ್ಬೇಕು. ಅಷ್ಟೇ ಆಪ್ಷನ್ ಉಳ್ಕೊಂಡಿರೋದು ಇವಾಗ ನಮಗೆ. ಏನು ಮಾಡೋದು ಹೇಳಿ, ನೋಡೇ ಬಿಡೋಣ ಅಂತ ಇದೊಂದು ವೀಡಿಯೋ ಮಾಡಿಕೊಂಡು ಹಂಗೆ ನಿಮ್ಗೆ ತೋರಿಸ್ಕೊಂಡು ಹೋಗೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ ಆಯಿತಾ. ಬನ್ನಿ ಮುಂದೆ ನೋಡ್ಕೊಂಡು ಹೋಗೋಣ. ನೋಡ್ತಾ ಇರ್ಬೋದು ನಮ್ಮ ಅಣ್ತಮ್ಮ ಆಲ್ರೆಡಿ ಕೆರೆಲೆಲ್ಲ ಬಿದ್ದು ಚೆನ್ನಾಗಿ ಸ್ನಾನ ಮಾಡಿ ಫುಲ್ ಗೌಜಿ ಆಗ್ಬಿಟ್ಟವನೆ. ಏನು ಮಾಡೋದು ಹೇಳಿ, ಈಗ ಹೋಗ್ಲೇಬೇಕಾಗುತ್ತೆ. ಮುಂದೆ ಹಂಗೆ ಹೋಗೋಣ ಬನ್ನಿ, ತೋರಿಸ್ಕೊಟ್ಟೆ ಲೈವ್ ಆಗಿ ನೋಡ್ತಾ ಇರ್ಬೋದು. ಫುಲ್ ವೀಡಿಯೋ ಇಲ್ಲಿಂದ ಕೆರೆ ತಾಟ ದಾಟ ತನಕನೂ ಲೈವ್ ಆಗಿ ವೀಡಿಯೋ ಮಾಡ್ತಾ ಇದ್ದೀನಿ. ಏನಕ್ಕಂದರೆ ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಲ್ಲ, ಸ್ಕಿಪ್ ಅಂತೆ ಕಟ್ ಮಾಡಲ್ಲ.
ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಮ್ಗೆ ಬರಲ್ಲ ಇಂಗ್ಲೀಷು, ನಿಮ್ಗೆ ಗೊತ್ತಿರೋ ವಿಷಯ. ಆದರೂ ಹೇಳ್ತಾ ಇರೋದು. ಹಂಗೆ ಹೋಯ್ತಾ ಇದ್ದೀವಿ, ನೋಡೋಣ ಬನ್ನಿ. ಇವಾಗ ಕಾಡು ನೋಡ್ತಾ ಇರ್ಬೋದು, ಚೆನ್ನಾಗಿಯೇ ಇತ್ತು. ಆದರೆ ಅಲ್ಲಿ ಹೋಗಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಆ ಕೆರೆ ನೋಡಿದ್ರೆ ಶಾಕ್ ಆಗುತ್ತೆ. ಮುಂಚೆನೇ ಆ ಕೆರೆಯಲ್ಲಿ ನಾವು ಹೋಗಿದ್ದೀವಿ, ಅದು ಅದ್ರ ಬಗ್ಗೆ ವಿಡಿಯೋನು ಮಾಡಿ ಹಾಕಿದ್ದೀನಿ. ಆದರೆ ಆ ಟೈಮಲ್ಲಿ ನೀರು ಅನ್ನೋದು ತುಂಬ ಕಡಿಮೆ ಇತ್ತು. ಇವಾಗ ನೀರು ಅನ್ನೋದು ಒಂದು ಆನೆನೇ ಮುಳುಗೋಗ್ಬಿಡುತ್ತೆ. ಮತ್ತು ಅದು ಎಷ್ಟು ಅಡಿ ಇದೆ ಅಂತ ಇದುವರೆಗೂ ಗೊತ್ತಿಲ್ಲ. ಅಂದರೆ ತುಂಬ ಕಡಿಮೆ ನೀರು ಇರುವಾಗ ಇದಾಗ್ತಾ ಇತ್ತು, ತುಂಬ ಕಡಿಮೆ ಥರ ಕಾಣ್ತಾ ಇತ್ತು. ಇವಾಗ ತುಂಬ ಇದಲ್ವಾ, ಈ ಕಡೆ ಹೋಗಂಗಿಲ್ಲ, ಇದು ಬೇರೆ ಕಡೆ, ಬೇರೆ ಕಾಡಿಗೆ ಹೋಗೋ ರೋಡು. ಮೇಯ್ನಾಗಿ ನಾವು ಈ ಕಡೆ ಹೋಗ್ಬೇಕಾಗಿರೋದು. ನಮ್ಮ ಆನೆ ಬಂದಿದ್ದು ಈ ಈ ರೋಡಲ್ಲೇ ನೋಡ್ತಾ ಇರ್ಬೋದು. ಈ ಕಡೆ ಎಲ್ಲ ಹೋಗೋಕ್ಕೆ ಚಾನ್ಸೇ ಇಲ್ಲ, ಅದೆಲ್ಲ ಅಲ್ಲಿ ತನಕ ಸ್ಟಾಪ್ ಆಗಿಬಿಟ್ಟಿದೆ ಎಲ್ಲ. ನೀಟಾಗಿ ನೋಡ್ಕೊ ಬನ್ನಿ. ನಮ್ಮ ಹೊಸ ಕಾವಾಡಿ ಬೇರೆ ಎಂಟ್ರಿ ಹೊಡೆದಿಯಾನೆ. ಅವನ ಹೆಸರು ಬಂದು ಮೋಹನ್ ಅಂತ. ಅವನ ಅವನ ಬಗ್ಗೆ ಇನ್ನೊಂದು ವೀಡಿಯೋ ಮಾಡೋಣ. ನಮ್ಮ ಹಳೆ ಕಾವಾಡಿ ಏನಾದರೂ ಅನ್ನೋದ್ರ ಬಗ್ಗೆ ಅದೊಂದು ವೀಡಿಯೋ, ಇವು ಅದೆಲ್ಲ ಒಂದೇ ವೀಡಿಯೋ ಮಾಡಿ ಹಾಕೋಣ. ಸದ್ಯಕ್ಕೆ ಇವಾಗ ಕೆರೆನ ಹೆಂಗಾದ್ರೂ ಬಿದ್ದಾಟಿ ಹೋಗೋಣ ಬನ್ನಿ. ಇವಾಗ ಏನು ಮಾಡೋದು ಹೇಳಿ, ಈ ಥರ ಇದೆ. ಅಯ್ಯೋ ದೇವ್ರೇ, ಬನ್ನಿ ಹೋಗೋಣ. ಇಲ್ಲಿ ಹಣ್ಣು ಹಣ್ಣು ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ ಆ ಬೆಟ್ಟ, ಅದೇ ಬೆಟ್ಟ ಹೋಗ್ಬೇಕು ನಾವು. ಇಲ್ಲಾನೆ ಇದು ಸೊಡ್ಲಿ ಹಣ್ಣು ಅಂತ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಹಣ್ಣು ತಿನ್ನೋದ್ರಿಂದ ಸಕ್ಕರೆ ಕಾಯಿಲೆ ಇರೋರು ಮತ್ತು ಏನೇನೋ ಕಾಯಿಲೆಗೆಲ್ಲ ಇದು ಒಳ್ಳೆ ಮೆಡಿಸನ್ ಅಂತ ಹೇಳಿದ್ದಾರೆ ತುಂಬ ಜನ. ನಮ್ಗೆ ಗೊತ್ತಿಲ್ಲ, ಯಾವುದೇ ಒಂದು ಬಡ್ದು ಭಯಕ್ಕದೆ ಏನಂತೀರ, ಬಡ್ದು ಭಯಕ್ಕದು ಹೋಗ್ಲಿ ಅಂತಮ್ಮ ಹೋಗದ. ಹುಳಿಯಾಗಿ ಇರುತ್ತೆ ಸ್ವಲ್ಪ. ನಮ್ಮ ಮುಖ ನೋಡ್ಕೊಳ್ಳಿ ಹಂಗೇನೆ ನೋಡಿ. ಹೋಗ್ತಾ ಇದ್ದೀವಿ, ಕೆರೆ ಹತ್ರ ಬರೋಕ್ಕಾಯ್ತು, ಏನು ಮಾಡೋದು? ಹ್ಞೂ ನನಗೇನಿಲ್ಲ, ನಾನೇನು ಕೆರೆಯಲ್ಲಿ ಮುಳುಗಿದ್ರೇನು ಸಾಯಲ್ಲ, ಇವನು ಸಾಯಲ್ಲ. ಏನಕ್ಕ ನಾವು ಈ ನಮ್ಗೆ ಈಜು ಗೊತ್ತುಂಟು, ಆದರೆ ಫೋನ್ ಹೋಗ್ಬಿಡುತ್ತೆ ಅನ್ನೋದು ಬೇಜ ಅದೇ ಒಂದು ಬೇಜಾರು. ಹ್ಞೂ ಬಂತು ನೋಡಿ, ನಿಮಗೆ ಕಾಣ್ತಾ ಇರ್ಬೋದು ಮುಂದೆ. ಅಂದರೆ ನಾ ಹೇಳಿ ಭಯ ಅನ್ನೋ ಸೀನ್ ಏನಿಲ್ಲ. ಫೋನು ನೀರೊಳಗಡೆ ಬಿದ್ದು ಏನಾದರೂ ಹೆಚ್ಚು ಕಮ್ಮಿ ಆಗೋಯ್ತಾ ಅನ್ನೋದು ಅದು ಬಿಟ್ಟರೆ ಭಯ ಇನ್ನೇನು ಇಲ್ಲ. ಇಂಥ ಕೆರೆನ ಸಾವಿರ ಎಷ್ಟೇ ಅಡಿ ಇದ್ರೂ ಅದನ್ನ ನಾವು ಈಸಿಯಾಗಿ ಈಜು ಹೊಡೆದು ಪಾಸ್ ಆಗಿಬಿಡ್ತೀವಿ. ಏನಕ್ಕಂದರೆ ಅದು ಮುಂಚೆಯಿಂದನೂ ನಮಗೆ ನಮ್ಗೆ ಗೊತ್ತಲ್ಲ ಈಜು ಹೊಡಿಯೋದು ಎಲ್ಲ. ಎಂಥ ದೊಡ್ಡ ಕೆರೆ ಆದರೂ ಎದುರಲ್ಲ. ಕೆರೆ ಕಾಣ್ತಾ ಇದೆ, ನೋಡ್ತಾ ಇರ್ಬೋದು. ಆನೆ ಎಷ್ಟು ಮುಳುಗೋಗ್ಬಿಡುತ್ತೆ ಅಂತ ಅನ್ನೋದಕ್ಕೆ ನನಗೆ ಡೌಟು. ಸೊಪ್ಪು ಬೇರೆ ಎತ್ಕೊಂಡು ಹೋಗ್ಬೇಕು ನಾವು. ಸೊಪ್ಪು ಕಡ್ದು ಹಂಗೆ ಜೊತೆಲಿ ಬಂದಿದ್ದು. ನೀರು ಕುಡಿಯೋಕ್ಕಂತ ಆ ಕಡೆ ಬಂದ, ಇವನು ನೋಡಿದ್ರೆ ಬಿದ್ದದು ಈ ಕಡೆ ಬಂದ್ಬಿಟ್ಟವನೆ. ಅಯ್ಯೋ ಏನು ಮಾಡೋದು. ಜೊತೆಲಿ ನಮ್ಮ ಕಾಂಚನ ಬೇರೆ ಬರ್ತೈತೆ, ನಮ್ಮ ನಾಯಿ, ನಾಯಿ ಹೆಸರೇ ಬಂದು ಕಾಂಚನ ಅಂತ. ಪಾಪ ಅದು ಆಗಲೇ ಸಣ್ಣ ಆ ಕಡೆನೇ ಅದು ಪರದಾಡಿ ಬಂದಿದೆ. ಅಲ್ಲಿ ನೋಡ್ತಾ ಇರ್ಬೋದು, ಇದೇ ಆ ಒಂದು ಕೆರೆ.
ಏನು ಮಾಡೋಣ ಹೇಳಿ. ಸ್ಟಾರ್ಟ್ ಇವಾಗ ಹೋಯ್ತಾ ಇರೋದೆ. ನಮ್ಮ ಮುಖ ನೋಡ್ಕೊಬೇಡಿ ಹಿಂಗೇನೆ. ಇವಾಗ ಇದೇ ಒಂದು ಕೆರೆನ ಇದೇ ಥರ ಒಂದು ವಿಡಿಯೋ ಮಾಡಿದ್ದೆ ಅಂದರೆ ಈ ಕೆರೆ ಅಲ್ಲ ಇದು, ಇದು ಬೇರೆ ಕೆರೆ. ನೋಡ್ತಾ ಇರ್ಬೋದು ಇಷ್ಟು ದೊಡ್ಡದಾಗಿದೆ ಈ ಕೆರೆ. ನನಗೆ ಬೇರೆ ಮುಂಚೆನೇ ಇಲ್ಲಿ ಕೈ ನಡುಗ್ತಾ ಇದೆ, ಯಾಕೆಂದರೆ ಫೋನ್ ಬಿದ್ದೋಗ್ಬಿಡುತ್ತೆ ಇದ್ರ ಒಳಗೆ ಅನ್ನೋದೊಂದು ಭಯ ನನಗೆ. ಅದು ಬಿಟ್ಟರೆ ಇನ್ನೇನಿಲ್ಲ, ಏನೇ ಇದಾದರೂ ನನಗೆ ಭಯನ ಇಲ್ಲ. ಆದರೆ ಫೋನ್ ಬಿದ್ದೋಗ್ಬಿಟ್ರೆ ಮಾತ್ರ ಕತೆ ನಮ್ಮ ಕಂದಲ್ಲಿ ಹೋಯ್ತಾ ಇದೀವಿ. ಆಲ್ರೆಡಿ ಆನೆ ಹೋಗ್ತಾ ಇದೆ. ನಾವು ಪಾಸ್ ಹಾಕೊಂಡು ಆ ಕಡೆ ಆ ಕಡೆ ದಿಡ ಹೋಗ್ಬೇಕು. ನೋಡ್ತಾ ಇರ್ಬೋದು ಆನೆ ಆಲ್ರೆಡಿ ಹೋಗಿದೆ. ಅಂತಮ್ಮ ಮುಳುಗಿಸ್ಬಿಡಂತಮ್ಮ, ಆನೆ ಫುಲ್ ಫುಲ್ಲು ಕಿವಿ ಕಿವಿ ಹತ್ರ ನೀರು ನೋಡ್ತಾ ಇರ್ಬೋದು.
ಓ ಬಾಯಿ, ಓ ಮೊಬೈಲ್ ಕೆಡ್ತಾ ಒಳ್ಳೇದು.
ಫೋನು ಏನಾಗುತ್ತೆ ಗೊತ್ತಿಲ್ಲ. ಆನೆ ಇದು ಫುಲ್ಲು ನೀರಂದ್ರೆ ಫುಲ್ ಮುಳುಗೋಗ್ಬಿಡ್ತಿದೆ. ಹಂಗೆ ಬಾ, ನಮ್ಮ ಕಾಂಚನ ಬೇರೆ ಡೈ ಹೊಡ್ಕೊಂಡ್ ಬರ್ತಾ ಇದೆ. ಸೈಡೆಲ್ಲ ಹೋಗ್ತಾ ಇದೀವಿ ಯಾವ್ದಕ್ಕೂ. ಹಂಗೆ ಬಾ, ಹಂಗೆ ಬಾ, ಹಂಗೆ ಬಾ. ಅಯ್ಯೋ ಹಂಗೆ ಬರ್ಬೇಡ ನೀನು, ನೀನು ಮುಳುಗೋಗ್ಬಿಡ್ತೀಯಾ. ಇಲ್ಲಿ ಈ ಒಂದು ಪಾಯಿಂಟ್ ಇದೆ ಅಲ್ವಾ, ಅಲ್ಲಿ ತುಂಬಾ ಒಂದು ಆಳ ಇದೆ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಬಾ ಬಾ ಈ ಕಡೆ ಬಾ, ಹಿಂಗೆ ಹಿಂಗೆ ಬಾ. ನಮ್ಮ ಕಾಂಚನ ಬೇರೆ ಕಿರ್ಚ್ತೈತೆ. ಹಂಗೆ ಹಂಗೆ ಬಾ, ಹಂಗೆ ಮೇಲೆ ಮೇಲೆ ಬಾ. ಹಂಗೆ ಫುಲ್ ಡೈ ಓಡ್ಕೊಂಡು ಹಂಗೆ ಬರ್ಬೇಕು ಪಾಪ. ಬಾ ಬಾ ಮೇಲೆ ಮೇಲೆ ಬಾ. ನೋಡಿ, ಅಯ್ಯೋ ಅಯ್ಯೋ, ಇಲ್ಲಿ ನೋಡ್ತಾ ಇರ್ಬೋದು ಫುಲ್ ನೀರು, ಆನೆನೇ ಫುಲ್ಲು ಅರ್ಧ ಮುಳುಗೋಗ್ಬಿಟ್ಟಿದೆ.
ಓ, ಮೊಬೈಲ್ ಓ ತೀರಾ ಚಿಂದಿ ಬೇಕು.
ಬಾ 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 ಹಂಗೆ ಬಾ. ಇಲ್ಲಿ ಫುಲ್ಲು ಮುಳುಗಡೆ ಆಗ್ಬಿಟ್ಟಿದೆ ಆನೆನೇ, ಕಿವಿ ಗಿವಿ ಎಲ್ಲ ಫುಲ್ ಬಾಡಿ. ಈ ಕಡೆ ಬಾ, ಹಂಗೆ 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 ಬಾ. ಇದು ಬೇರೆ ಕಿರ್ಚಾಡ್ತೈತೆ. ಬಾ ಹಂಗೆ ಹಂಗೆ ಬಾ, ಹಂಗೆ ಬಾ, ಆ ಕಡೆ ಬಾ. ಅಯ್ಯೋ ಅಯ್ಯೋ, ನಮ್ಮ ಕಾಂಚನ ಬೇರೆ ಪರದಾಡ್ತೈತೆ, ಆ ಸೈಡೆಲ್ಲ ಕರ್ಕೊಂಡು ಹೋಗ್ಬೇಕು. ಹ್ಮ್ ಬಾ ಬಾ ಬಾ, ಹಂಗೆ ಹಂಗೆ ಬಾ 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 ಬಾ. ಕೆರೆಯಲ್ಲಿ ಫುಲ್ ನೋಡಿ ನೀರೆಲ್ಲ ಫುಲ್ ಇದಾಗ್ಬಿಟ್ಟಿದೆ. ಇನ್ನೇನು ಮುಳುಗೋದೊಂದು ಬಾಕಿ ಆನೆ. ಆದ್ರೂ ದಾಟ್ಕೊಂಡು ಈಸಿಯಾಗಿ ಬಂದು ತೊಂದರೆ ಇಲ್ಲ. ಆಯ್ತು ಬಾ, ಹಿಂಗೆ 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 ಬಾ, ಸೈಡಲ್ಲಿ ಬಾ. ಯಾರಿಗೆ ಮಾತಾಡ್ಸಿ ಅಂತ ನೋಡ್ತಾ ಇದ್ದೀರಾ? ನಮ್ಮ ಕಾಂಚನನ. ಬಾ ಬಾ ಬಾಪ, ಹಿಂಗೆ ಹಿಂಗೆ ಬಾ, ಹಿಂಗೆ ಬಾ, ಹಿಂಗೆ ಬಾ ಬಾ. ನೋಡ್ತಾ ಇರ್ಬೋದು ಎಷ್ಟು ಒಂದು ದೊಡ್ಡ ಒಂದು ಕೆರೆಯಲ್ಲಿ ನಾವು ಪಾಸ್ ಹಾಕೊಂಡು ಬಂದು ಅಂತ. ತುಂಬ ಭಯಂಕರ ಆಗಿತ್ತು ಅಲ್ಲಿ. ಇವು ನಮ್ಮ ಕಾಂಚನ ಬೇರೆ ಕಿರ್ಚಾಡ್ಬಿಡ್ತು. ಈ ಜೋಡಕ್ಕೆ ಬರಲ್ಲ, ಬರ್ತದೆ ಹಿಂಗೆ ಈ ಜೋಡ್ಕೊಂಬ ಈಗ. ನಮ್ಮ ಕಾಂಚನ ಬೇರೆ ಈ ಜೋಡಿಯುತ್ತೆ. ಬಾ ಬಾ ಈಗ ಬಾ.
ಬಿಟ್ಟೋಗ್ಬಿಡ್ತಾರಂತ ಕಿರ್ಚಾಡ್ತಿರೋದು ನಮ್ಮ ಕಾಂಚನ. ಸ್ಟಾರಿಗೆ, ಏಯ್ ಮೆಲ್ಲೆ ಮೆಲ್ಲೆ, ಸ್ಟಾರಿಗೆ ನಮ್ಮ ಆನೆ ಮುಳುಗ್ಸಿಲ್ಲ. ಬಾ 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 ಅಲ್ಲಿ ಬಾ ಬಾ, ಹಂಗೆ ಹಂಗೆ ಬಾ, ಹಂಗೆ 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 ಬಾ, ಹಂಗೆ ಬಾ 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 ಅಲ್ಲಿ ಬಾ ಬಾ, ಹಾಂ ಬಾ ಬಾ ಬಾ. ನೋಡಿ ಹೇಗೆ ಈಜು ಹೊಡಿತಾ ಇದೆ ನಾಯಿ ಅಂತ, ಸೂಪರಾಗಿ ಹೊಡಿತೈತಲ್ಲ, ಎದುರು ಬಿಡ್ತು ಪಾಪ. ನಮ್ಮ ಅಣ್ತಮ್ಮ ನೋಡ್ತಾ ಇರೋದು, ಇವ್ ಹೆಂಗಪ್ಪ ಈಜು ಹೊಡ್ಕೊಂಡ್ ಬಂದ್ಬಿಟ್ಟ ಅಂತ. ಸರಿ ಬಾ, ಯಾರನ್ನು ಬಿಟ್ಟು ಹೋಗೋಕ್ಕಾಗಲ್ಲ, ಏನಕ್ಕಾದ್ರೆ ಎಲ್ಲ ನಮ್ಮವ್ರೆ. ಹಾಂ, ಕಾಂಚನ ನಮ್ಮ ಆನೆ ಎಲ್ಲಾರು ನಮ್ಮವ್ರೆ, ಹೆಂಗೆ ಬಿಟ್ಟು ಹೋಗೋದು? ನೋಡಿದ್ರಲ್ಲ ಈ ಒಂದು ಕೆರೆನ ಹೆಂಗೆ ಪಾಸ್ ಆಗ್ಬಿಟ್ಟು ಬಂದು ಅಂತ. ಆದರೆ ಅಷ್ಟೊಂದು ನೀರಿಲ್ಲ, ಒಂದು ಕಿವಿಯೆಲ್ಲ ಮುಳ್ಳು, ಕಿವಿಯೆಲ್ಲ ಫುಲ್ ಇದಾಗೋಗಿದೆ. ಆ ಮಟ್ಟಿಗೆ ಒಂದು ಇದಿದೆ, ಏನು ನೀರಿದೆ. ಹಿಂಗೆ ಹಿಂಗೆ ಹೋಗ್ಬೇಕು ಇವಾಗ. ದೊಡ್ಡ ಬಂಡೆ ಹತ್ಕೊಂಡು ಈ ಇದು ದಾಟಿ ಹೋಗ್ಬೇಕು. ಇಲ್ಲಿ ಸ್ವಲ್ಪ ನೀರಿದೆ. ಇಲ್ಲಿಗೆಲ್ಲ ಇಲ್ಲಿನೂ ಇಳಿಯೋಕ್ಕೆ ನಮ್ಮ ಕಾಂಚನ ಬೊಂಬಡೆ ಹೊಡೆದು ಬಿಡ್ತದ ಅಂತ. ಹ್ಞೂ ಹೊರಗಿಲ್ಲ, ಬನ್ನಿ. ನೋಡಿದ್ರ? ಹ್ಞೂ ಇದು ದಾಟ್ಕೊಂಡು ಹೋಗ್ಬೇಕು. ಇದೆಲ್ಲ ಫುಲ್ ಅಣ್ಣಿ ಆಯ್ತಾ. ಅಣ್ಣಿ ಅಂದರೆ ಇಲ್ಲಿ ಕಾಲಿಟ್ಟರೆ ಫುಲ್ ಉತ್ಕೊಬಿಡುತ್ತೆ ಅಂತ ಒಂದು ಪ್ಲೇಸ್ ಇದು. ಹೆವಿ ಒಂದು ಇನ್ನು ನೀರು ತುಂಬ ಫುಲ್ ಆದರೆ ಈ ಕಡೆ ಎಲ್ಲ ಫುಲ್ ತುಂಬ್ಕೊಬಿಡುತ್ತೆ ಈ ಒಂದು ಕೆರೆಯಲ್ಲಿ. ಇದು ನೋಡೋಕ್ಕೆ ಸಣ್ಣ ಕೆರೆ ಥರ ಇರೋ ತುಂಬ ಆಳ ಇದೆ. ಆನೆಗೆಲ್ಲ ದೊಡ್ಡ ವಿಷಯನೆಲ್ಲ, ಆನೆಗಳಿಗೆ ನೀರಂದ್ರೇ ತುಂಬ ಇಷ್ಟ. ಈ ನೀರಲ್ಲಿ ಎಷ್ಟು ದಿನ ಬೇಕಾದ್ರೆ ಇದ್ಕೊಬಿಡುತ್ತೆ. ಆದರೆ ನಾವು ಇರೋಕ್ಕಾಗಲ್ಲ. ಬಾ, ಓ ನಮ್ಮ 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 ಕಾಂಚನ ಹಿಂದೆನೇ ಬರ್ತಾ ಇದೆ ಪಾಪ. ನೋಡ್ತಾ ಇರ್ಬೋದು, ಇಲ್ಲಿ ನೋಡ್ತಾ ಇರ್ಬೋದು, ಇದನ್ನು ತುಂಬ ಆಳ ಇದೆ. ಮತ್ತೆ ಕಿರ್ಚಾಡುತ್ತೆ ಅದು. ಇದೇ ಇವಾಗ ಇಲ್ಲಿ ದಾಟಿ ಆಯಿತು, ಹಿಂಗೆ ಹತ್ಕೊಂಡು ಹಿಂಗೆ ಹೋಗ್ಬೇಕು ನಾವು ಮೇಲೆ. ಇವಾಗ ನೋಡಿದ್ರ ಈ ಒಂದು ಕೆರೆನ ಹೆಂಗೆ ದಾಟ್ಕೊಂಡ್ಬಂದು ಅಂತ, ಎಷ್ಟು ದೊಡ್ಡ ಕೆರೆನ. ವಿಡಿಯೋ ಕೆರೆಯಲ್ಲಿ ದಾಟ್ಕೊಂಬರೋಗ ಏನೂ ಆಗಿಲ್ಲ. ನಮ್ಮ ಅಣ್ತಮ್ಮ ಡೈನು ಬಿದ್ದಿಲ್ಲ, ಈಜುನು ಹೊಡೆದಿಲ್ಲ. ಓಹೋ, ಹಿರಿಯ ತೋರಿಸ್ಕೊಟ್ಟೆ ನಮ್ಮ ಕಾಂಚನ ಹೆಂಗೆ ಈಜು ಹೊಡ್ಕೊಂಡ್ ಬರ್ತಾ ಇದೆ ನೋಡಿ ನಮ್ಮ ಕಾಂಚನ.
ಬಾ ಬಾ. ಪ್ರಾಣಿಗಳಿಗೆ ದೇವರು ಕೊಟ್ಟ ಒಂದು ಇದು ಅಂತಾನೆ ಹೇಳ್ಬೋದು. ಇನ್ನೊಂದ್ ಸತಿಗೆ ನಮ್ಮ ತಂಟೆಗೆ ಬರಲ್ಲ ನೋಡಿ, ನಮ್ಮ ಜೊತೆ ಬರಲ್ಲ ಕಾಂಚನ. ಇವ್ ನನ್ನ ಮಕ್ಕಳು ಇದೆಲ್ಲ ಡೈ ಓಡಿಸ್ಬಿಟ್ರಲ್ಲ ಅಂತ. ಅಯ್ಯ ಮೆಲ್ಲೆ ಮೆಲ್ಲೆ, ನನ್ನ ಮಕ್ಕಳು ಹಿಂಗೆಲ್ಲ ಮಾಡ್ಬಿಟ್ರಲ್ಲ ಅಂತ ತುಂಬಾ ಬೈಕೊಂಡಿರುತ್ತೆ. ಪರವಾಗಿಲ್ಲ, ಬನ್ನಿ ತೋರ್ಸ್ಕೊಟ್ಟೆ. ನಮ್ಮ ಅಣ್ತಮ್ಮ ಯಾ ಹಿಂಗೆ ನುಕ್ಕೊಂಡು ಬಂದು ಇಲ್ಲೇ ಬಂದು ಇಲ್ಲೇ ಬಿದ್ದದ್ದು ಹಂಗೆ ಹೋಗ್ಬಿಟ್ಟ. ತಾ ವೀಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನನಗಂತೂ ಭಾರಿ ಖುಷಿ ಕೊಡ್ತು ಆಯಿತಾ. ನಾನು ಅಂದ್ಕೊಂಡೆ ಎಲ್ಲ ನಾವು ಬಿದ್ದೋಗ್ಬಿಡ್ತೀವಿ ಅಂತ, ಆದರೆ ಆ ಥರದ್ದು ಏನೂ ಆಗಿಲ್ಲ. ಖುಷಿ ಆಯಿತು. ಹ್ಞೂ ಧನ್ಯವಾದಗಳು ಕೊನೆ ತನಕ ನೋಡಿದರೆ ಧನ್ಯವಾದಗಳು. ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೆಲ್ಲ ಭಯ ಅನ್ನೋದು ಫೋನ್ ಮೇಲೆ ಇದ್ದಿದ್ದು ಹೊರತು ಪ್ರಾಣ ಮೇಲೆ ಏನಿಲ್ಲ. ನಮ್ಮ ಮನೆ ಮೇಲೆ ನಂಬಿಕೆ ಇತ್ತು, ಆ ಒಂದು ನಂಬಿಕೆಯಿಂದನೇ ವೀಡಿಯೋ ಮಾಡಿದ್ದೀನಿ. ಆ ಥರ ಎಲ್ಲ ಮಾಡಲ್ಲ, ನಮ್ಮನ್ನ ಕೆರೆ ಒಳಗೆ ಬೀಳ್ಸಲ್ಲ, ನಾವು ಮುಳುಗೋಗ್ತೀವಿ ಅನ್ನೋ ನಂಬಿಕೆ ಇತ್ತು ನನಗೆ. ಏನಕ್ಕಂದ್ರೆ ಮುಳುಗಲ್ಲ ನಾವು ನಮ್ಮ.